ಹಾಂ.
ನನ್ನ ಹೆಸರು ಮುನಿರಾಜ್ ಅಂತ. ಇವತ್ತು ಸರ್ವೆ ನಂಬರ್ ನಾಲ್ಕಕ್ಕೆ ಮಾನ್ಯ ತಹಸೀಲ್ದಾರು, ಎ ಸಿ ಸಾಹೇಬರು ಬರಬೇಕಿತ್ತು. ಕಾರಣಾಂತರದಿಂದ ಬರೋಕ್ಕಾಗಲಿಲ್ಲ. ಯಾಕೆ ಅಂತ ನಮಗೆ ಗೊತ್ತಾಗಲಿಲ್ಲ, ಬೇರೆ ಯಾರು ಕಾರಣ ಇರಬೇಕು. ಇನ್ನು ಇವತ್ತು ನಮ್ಮ ಜ ಆದಿಜಾಂಬ ಅಧ್ಯಕ್ಷರಂತ ನಮ್ಮ ಸಿದ್ದರಾಜಣ್ಣವರು ಮತ್ತು ನಮ್ಮ ರಮೇಶ್ ಅಣ್ಣವರು ಹಾಗೂ ನಮ್ಮ ಸರ್ವೆ ನಂಬರ್ ನಾಲ್ಕರ ಎಲ್ಲ ಮನೆ ಕಟ್ಟಿರ್ತಕ್ಕಂಥವ್ರು,
ಯಾವ ಗ್ರಾಮ?
ರಾಮ.
ಸೈಟ್ಗಳವರು ಎಲ್ಲ, ಲಕ್ಷ್ಮೀಪುರ ನಿವಾಸಿಗಳೆಲ್ಲ ಇಲ್ಲೇ ಇದ್ದಾರೆ. ಇವ್ರಿಗೆಲ್ಲರಿಗೂ ಸ ಹಕ್ಕುಪತ್ರ ಕೊಡ್ಸೋಕ್ಕೋಸ್ಕರ ಡಿ ಸಿ ಸಾಹೇಬ್ರನ್ನ ಮತ್ತು ತಹಸೀಲ್ದಾರ್ ಸಾಹೇಬ್ರಿಗೋಸ್ಕರ ವೆಯ್ಟ್ ಮಾಡಿದ್ವಿ. ಕಾರಣಾಂತರದಿಂದ ಬಂದಿಲ್ಲ. ಮುಂದೆ ಶುಕ್ರವಾರ ಡೇಟ್ ಕೊಟ್ಟಿದ್ದಾರೆ. ಶುಕ್ರವಾರ ದಿನ ಬಂದು ನಮ್ಮ ಸ ಎಲ್ಲ ನಮ್ಮ ಎಲ್ಲ ಜನರ ಸಂತ್ರಸ್ತರಿಗೆ ಹಕ್ಕುಪತ್ರಗಳನ್ನ ಕೊಡಿಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ.
ಸರ್, ಲಕ್ಷ್ಮೀ ಲಕ್ಷ್ಮ ನಮಸ್ಕಾರ. ನಾವು ಸ್ಥಳೀಕರು, ಲಕ್ಷ್ಮೀಪುರದಿಂದ ವಿದ್ಯಾರಣ್ಯ ಪೋಸ್ಟು ನಮ್ಮದು. ನಮಗೆ ಮನೆಗೆ ಹಕ್ಕುಪತ್ರ ಇಲ್ಲ. ತುಂಬ ದಿವಸದಿಂದ ನಾವು ಪರದಾಡ್ತಾ ಇದ್ದೀರಿ. ಎಲ್ಲರೂ ನಮ್ಗೆ ಈ ಕಡೆ ತೊಂದರೆ ಕೊಡ್ತಾರೆ ಪೂಜಾರಿ ಚಿಕ್ಕಣ್ಣ ಅಂತೇಳಿ. ನಮ್ಗೆ ಇವ್ರು ಬಂದು ಡಿ ಸಿ ಎ ಸಿ ಬಂದು ನಮ್ಗೆ ಹಕ್ಕುಪತ್ರ ಮಾಡಿಕೊಡ್ಬೇಕು. ನಮ್ಗೆ ಬಹಳ ತೊಂದರೆ ಆಗಿದೆ. ಬಾತ್ರೂಮು, ಮೋರಿ ಎಲ್ಲ ಇದಾಗಿದೆ. ಅವ್ರ ಮನೆಯವರೆಲ್ಲ ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ. ಮಾಡಿಕೊಡಿ ಸರ್ ನಮ್ಗೆ, ದಯವಿಟ್ಟು ನಮ್ಗೆ ಹಕ್ಕುಪತ್ರ ಮಾಡಿಕೊಡಿ.
ಇದು ಯಾವ ಲಕ್ಷ್ಮೀಪುರಮ್ಮ?
ವಿದ್ಯಾರಣ್ಯ ಪೋಸ್ಟು ಲಕ್ಷ್ಮೀಪುರ ಅಂತೇಳಿ ಸರ್, ಯಶವಂತಪುರ ಹೋಬ್ಳಿ, ಯಶವಂತಪುರ ಹೋಬ್ಳಿ, ಯಶವಂತಪುರ.
ಹಾಂ.
ದಯವಿಟ್ಟು ನಮ್ಗೆ ಮಾಡ್ಕೊಡಕ್ಕೆ ಹೇಳಿ ಸರ್.
ಎಷ್ಟು ವರ್ಷನಿಂದಮ್ಮ?
ಸರ್, ನಾವು ನನ್ನ ಮದುವೆ ಆಗಿ ಮೂವತ್ತು ವರ್ಷ ಆಗಿದೆ. ನಮ್ಮ ಮಾವವರು ಇಲ್ಲೇ ಹುಟ್ಟಿ ಬೆಳೆದಿರೋದು. ಅವ್ರು ಇದ್ದಾರೆ. ಬೇಕಾದ್ರೆ ಯಾರನ್ನಾದ್ರೂ ಪರಿಶುದ್ಧೆ ಮಾಡಿ ಇದು ಮಾಡಿ. ನಮಗೆ ನಾನು ಮದುವೆ ಆಗಿ ಬಂದು ಮೂವತ್ತು ವರ್ಷ ಆಗಿದೆ. ನಮ್ಮ ಮಾವನವ್ರು ಇಲ್ಲೇ ಹುಟ್ಟಿ ಬೆಳೆದಿರೋದು. ಅವರು ನೋಡಿ ಬಂದು ನಮ್ಗೆ ಹಕ್ಕುಪತ್ರ ಮಾಡ್ಕೊಡ್ಬೇಕಂತ ಮನವಿ ಮಾಡ್ಕೊತಾ ಇದೀವಿ ಸರ್ ನಾವು.
ಸ್ವಲ್ಪ ಬ್ಯಾಕ್ ಹೋಗಿ, ಹಿಂದೆ ಲಾಂಗ್.
ಹಾಂ.
ಆ ಕ- ಆ ಕರ್ನಾಟಕ ಆದಿ ಜಂಬವ ಸಂ- ಸಂಘದಿಂದ ಸಿ ಅಧ್ಯಕ್ಷರಾದ ಸಿದ್ದರಾಣ್ಣ ಸಿದ್ದರಾಜಣ್ಣವರು ನಮ್ಮ ಹಿಂದೆ ನಿಂತು ಓಡಾಡ್ತಾವ್ರೆ.
ಕರ್ನಾಟಕ ಆದಿಜಾಂಬ ಸಂಘ.
ರಾಮೇಶ್ ಅಣ್ಣವರು ಹಿಂದೆ ನಿಂತು ತುಂಬಾ ಸಹಾಯ ಮಾಡ್ತಾವ್ರೆ. ನಮ್ಗೆ ಹಿಂದೆ ಮುಂದೆ ಬೆನ್ನೆಲುಬಾಗಿ ನಮ್ಗೆಲ್ಲ ಓಡಾ ಹೋರಾಟ ಮಾಡಿ ನಮ್ಗೆ ಹಕ್ಕುಪತ್ರ ಕೊಡ್ಬೇಕು ಅಂತ ಅವ್ರ ಹತ್ರ ನಾವು ಮನವಿ ಮಾಡ್ಕೊಂಡು ಕೇಳ್ತಾ ಇರೋದ್ರಿಂದ, ನಮ್ಗೆ ಅವರು ಹಿಂದೆ ಮುಂದೆ ಓಡಾಡಿ ನಮ್ಗೆ ಸಹಾಯ ಮಾಡ್ತಾ ಇರೋದ್ರಿಂದ ಆ ಮುಂದೆ ಆಗುತ್ತೆ ಅಂತ ನಾವು ಎಲ್ಲ ಓಡಾಟ ಮಾಡಿ ಆ, ನಾವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪೂಜಾರಿ ಚಿಕ್ಕಣ್ಣ ಅನ್ನೋನು ನಮ್ಗೆ ತುಂಬಾ ತೊಂದರೆ ಮಾಡ್ತಾವನೆ. ನಾವ್ ಏನೇ ಕೆಲಸ ಮಾಡಿದ್ರು ನಮ್ಗೆ ಬಿಡ್ತಾ ಇಲ್ಲ ಮಾಡಕ್ಕೆ. ಹೆಣ್ಮಕ್ಳೆಲ್ಲ ನಾವು ಸ್ನಾನ ಮಾಡಕ್ಕೆ ತೊಂದರೆ ಆಗ್ತಾ ಇದೆ. ಪೂಜೆ ಮ- ಬಚ್ಚಲಿ ಇಲ್ಲ, ಬಾತ್ರೂಮ್ ಇಲ್ಲ, ನಮ್ಗೆ ಯಾವುದೇ ಸಹಾಯ ಇಲ್ಲ ಇಲ್ಲಿ. ನಮ್ಗೆ ಬಂದು ಅವರೆಲ್ಲ ಸಲಕರಣೆ ಮಾಡಿ ಕೊಡಿ, ನಮ್ಗೆ ಸಪೋರ್ಟ್ ಮಾಡಿ, ನಮ್ ಹಿಂದೆ ನಿಂತ್ಕೊಂಡು ಓಡಾಡಿ ನಮ್ಗೆ ಮಾಡ್ಕೊಡ್ತಾ ಇದ್ದಾರೆ. ಅದರಿಂದಾಗಿ ಡಿ ಸಿ ಸಾಹೇಬರು ಬೇಗ ಬಂದು, ತಹಸೀಲ್ದಾರ್ ಸಾಹೇಬರು ಬೇಗ ಬಂದು ನಮ್ಗೆ ಮಾಡ್ಕೊಡ್ಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ಓಕೆ.
ರಮೇಶ್ ಕುಮಾರ್ ಅಂತ, ಕರ್ನಾಟಕ ರಾಜ್ಯ ಆದಿಜಾಂಬವ ಅಭಿವೃದ್ಧಿ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಜೊತೆಗೆ ಜಿಲ್ಲಾ ಮಟ್ಟದ ಜಾಗೃತ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯರು ಕೂಡ.
ಈಗ ಏನಿವತ್ತು ಬೆಂಗಳೂರು ನಗರ ಜಿಲ್ಲೆ ಉತ್ತರ ತಾಲೂಕು ಲಕ್ಷ್ಮೀಪುರ ಗ್ರಾಮದಲ್ಲಿ ಸರ್ವೆ ನಂಬರ್ ನಾಲ್ಕರಲ್ಲಿ ಇಲ್ಲಿ ಒಂದು ಎಕರೆ ಇಪ್ಪತ್ತೈದು ಗುಂಟೆ ಜಾಗನ ಇವತ್ತು ಅವರು ಯಾರೋ ಕೆಲವರು ಪಟ್ಟಭದ್ರ ಹಿತಾಸಕ್ತಿಗಳು ಈ ಜಾಗನ ಅವರು ವಶಪಡಿಸ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತಿಲ್ಲಿ ಹಲವಾರು ಮನೆ, ಒಂದು ಸುಮಾರು ನಲವತ್ತು ಮನೆಗಳು ಕಟ್ಟಿದ್ದಾರೆ. ಅವ್ರಿಗೆಲ್ಲ ನೈಂಟಿ ಫೋರ್ ಸಿ ಸಿನಲ್ಲಿ ಈಗಾಗಲೇ ಅರ್ಜಿಗಳು ಕೂಡ ಸಲ್ಲಿಸಿದ್ದಾರೆ. ಅವ್ರಿಗೇನು ಆಸ್ಪದ ಕೊಡ್ದೇ ನೈಂಟಿ ಫೋರ್ ಸಿ ಸಿನಲ್ಲಿ ರೆಗ್ಯುಲರೈಸ್ ಮಾಡೋದಕ್ಕೆ ಬಿಡದೇ ಇವತ್ತು ಈ ಜಾಗನ ಕಬಳಿಸ್ಬೇಕು ಅನ್ನೋ ಒಂದು ಹುನ್ನಾರ ನಡೆಸ್ತಾ ಇದ್ದಾರೆ. ಆದ್ದರಿಂದ ಈ ಬಗ್ಗೆ ಈ ಕೂಡಲೇ ಬೆಂಗಳೂರು ನಗರದ ಜಿಲ್ಲಾಧಿಕಾರಿಗಳು ಹಾಗೂ ಬೆಂಗಳೂರು ನಗರದ ಉತ್ತರ ತಾಲೂಕಿನ ತಹಸೀಲ್ದಾರ್ ಕೂಡ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಿಮ್ಮ ಮೂಲಕ ಕೇಳ್ಕೊತೀನಿ.
ಜೈ ಭೀಮ್.
ಜೈ ಭೀಮ್.
ನಾನು ಜಂಬೂದೀಪ ಸಿದ್ದರಾಜು, ಕರ್ನಾಟಕ ರಾಜ್ಯ ಆದಿಮ ಸಂಘದ ರಾಜ್ಯಾಧ್ಯಕ್ಷ ಮಾತಾಡ್ತೀನಿ. ನಾನಿವತ್ತು ಈ ಬೆಂಗಳೂರು ಉತ್ತರ ತಾಲೂಕು ಯಶವಂತಪುರ ಹೋಬಳಿ ಲಕ್ಷ್ಮೀಪುರ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ಸರ್ವೆ ನಂಬರ್ ನಾಲ್ಕರಲ್ಲಿ ಒಂದು ಎಕರೆ ಇಪ್ಪತ್ತೈದು ಗುಂಟೆ ಸರ್ಕಾರಿ ಜಮೀನಿದೆ ಅಂತ ಗೊತ್ತಾಗಿದೆ.
ಇಪ್ಪತ್ತೈದು.
ಇಲ್ಲಿ ಸುಮಾರು ಐವತ್ತು ವರ್ಷದಿಂದ ಕೂಡ ಇಲ್ಲಿ ದಲಿತ ಸಮುದಾಯಕ್ಕೆ ಸೇರಿದಂಥ ಸುಮಾರು ನಲವತ್ತು ಕುಟುಂಬಗಳು ವಾಸ ಮಾಡ್ತಾ ಇದ್ದಾವೆ. ಆದರೆ ಇಲ್ಲೇ ಇದೇ ಸಮುದಾಯಕ್ಕೆ ಸೇರಿದಂಥ ಇನ್ನೊಬ್ಬ ಪೂರ ಪೂಜಾರಿ ಚಿಕ್ಕಣ್ಣ ಅನ್ನೋವನು ಈ ಜನರಿಗೆ ತೊಂದರೆ ಕೊಡ್ತಾ ಇದ್ದಾನೆ ಅಂತೇಳಿ ನಮಗೆ ಒಂದು ವರದಿ ಬಂದಿದ್ದರ ದೂರದ ದೂರಿನ ಆಧಾರದ ಮೇಲೆ ನಾವು ಬಂದಿದ್ದೀವಿ. ಇದೆಲ್ಲ ಪರಿಶೀಲನೆ ಮಾಡಿದಾಗ ಇದೆಲ್ಲ ಕೂಡ ಸರ್ಕಾರಿ ಜಮೀನು ಅಂತ ಗೊತ್ತಾಗಿದೆ. ಆದರೆ ಆ ಪೂಜಾರಿ ಚಿಕ್ಕಣ್ಣನು ಅವನು ನಮ್ಮ ಜಮೀನು ಅಂತ ಕ್ಲೈಮ್ ಮಾಡ್ತಾನೆ. ಆದರೆ ಅವನಿಗೆ ಅವನ ಹೆಸರಲ್ಲಿ ಯಾವುದೇ ದಾಖಲೆ ಇಲ್ಲ. ಅದನ್ನೆಲ್ಲ ನಾವು ಪರಿಶೀಲನೆ ಮಾಡಿದ್ದೀವಿ. ಸೊ ಇದ್ರ ಬಗ್ಗೆ ನಾವು ಈಗಾಗಲೇ ಬೆಂಗಳೂರು ಜಿಲ್ಲಾಧಿಕಾರಿ ದಯಾನಂದ ಹತ್ರ ಮಾತಾಡಿ ಮತ್ತು ತಹಶೀಲ್ದಾರ್ ವಿಜಯ್ ಕುಮಾರ್ ಅವ್ರ ಹತ್ರ ಕೂಡ ಮಾತಾಡಿದ್ವಿ. ಇವತ್ತು ತಹಶೀಲ್ದಾರ್ ವಿಜಯ್ ಕುಮಾರ್ ಬರಬೇಕಾಯಿತು, ಅವರು ಬೇರೆ ಗ್ರಾಮಕ್ಕೆ ಹೋಗಿ ಇವತ್ತು ಬರ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಶುಕ್ರವಾರ ಬರ್ತೀನಿ ಅಂತೇಳಿ ಒಂದು ಖಾತ್ರಿ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಮತ್ತೆ ನಾವು ಒಂದು ಮತ್ತೊಮ್ಮೆ ಅವರಲ್ಲಿ ಒಂದು ಮನವಿ ಮಾಡ್ತಾ ಇರೋದೇನೆಂದರೆ, ತಾವು ದಯಮಾಡಿ ಕಾಲಹರಣ ಮಾಡದೆ ಶುಕ್ರವಾರ ಖಂಡಿತ ಬರಬೇಕು, ಬಂದು ಈ ದಲಿತ ಸಮಸ್ಯೆಗಳನ್ನ ಆಲಿಸ್ಬೇಕು, ಮತ್ತು ಖುದ್ದು ಪರಿಶೀಲನೆ ಮಾಡಿ ಸರ್ವೇನ ಕರ್ಕೊಂಡ್ಬಂದು ಚೆಕ್ ಬಂದು ಗುರ್ತು ಮಾಡಿ ಇಲ್ಲಿರುವಂಥ ಎಲ್ಲ ಈ ಏನು ಈಗಾಗಲೇ ಗ್ರಾಮಸ್ಥರು ವಾಸ ಮಾಡ್ತಾ ಇದ್ದಾರೆ, ಸುಮಾರು ಐವತ್ತು ವರ್ಷದಿಂದ ವಾಸ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ನೈಂಟಿ ಫೋರ್ ಸಿ ಸಿನಲ್ಲಿ ಅರ್ಜಿ ತಗೊಂಡು ಅವ್ರಿಗೆ ನೈಂಟಿ ಫೋರ್ ಸಿ ಸಿನಲ್ಲಿ ಅವ್ರು ಏನು ಮನೆ ಕೊಡ್ತಾರೆ, ಏನು ಯಾವ ಒಂದು ಆಸ್ತಿನಲ್ಲಿದ್ದಾರೆ ಅವ್ರಿಗೆ ಅವರ ಹೆಸರಿಗೆ ಅರ್ಜಿ ಕೊಡಬೇಕು ಅಂತ ನಾನು ಅವರ ನಿವೇದನೆ ಮಾಡ್ತೀನಿ. ಜೈ ಭೀಮ್.
ಏ, ಏ.